ಇವತ್ತು ಮೂವಿ ನೋಡೋಕ್ಕೆ ಸ್ನ್ಯಾಕ್ಸ್ಗಳನ್ನ ಒಳಗಡೆ ಬಿಡೋದಿಲ್ಲ ಅಲ್ವಾ? ಸೊ ಅದಕ್ಕೆ ಮೇಡಮ್ ಅವ್ರು ಸಿಗಾಕತ್ತಾರ, ನಾನು ಸಿಗಾಕತ್ತೀನ ಅಂತ ನೋಡೋಣ.
ಅದಕ್ಕೆ ಅವರ ನೀವೇನೋ ಕಳ್ಳರು, ಚಿಕ್ಕ ಚಿಕ್ಕ ಐಟಮ್ಸು ನನ್ನ
ನಾನು ದೊಡ್ಡ ದೊಡ್ಡ ಚಾಕ್ಲೇಟು, ನೀನು ಹಾಕೋ ಜಾಕೆಟಾ ಬೇಡ ಅಂತಿದ್ನಾ?
ನೋಡ್ತೀನಿ ಹಾಂ, ಬೇಡ, ನಮಗೆ ಲೇಡೀಸಿಗೆ ಚೆಕ್ ಮಾಡ್ತಾರಲ್ಲ,
ನೋಡೋಣ ಯಾರು ಸಿಗಾಕತ್ತಾರೆ, ತಗೊಂಡು ಹೋಗ್ತೀವಾ ಇಲ್ವಾ?
ಅಲ್ಲಿ ತೋರಿಸ್ತೀವಿ, ಒಳಗೆ ಹೋದ್ಮೇಲೆ ತೋರಿಸೋದು ಬಿಟ್ಟರೆ ಒಳಗೆ ಹೋದ್ಮೇಲೆ ತೋರಿಸ್ತೀವಿ, ಇಲ್ಲ ಅಂದರೆ ಅಲ್ಲಿ ಇಟ್ಟಾಗಲೇ ತೋರಿಸ್ತೀವಿ.
ಕಮೆಂಟಲ್ಲಿ ಹಾಕಿ, ಕಮೆಂಟಲ್ಲಿ ಹಾಕಿ ನೋಡೋದಕ್ಕೂ ಮುಂಚೆ. ಹಾಂ, ತುಂಬಿ ತುಂಬಿ.
ತುಂಬಲಾ ಫುಲ್ ಹಾಕ್ಲಾ?
ನಾನು ಈ ಚಾಕ್ಲೇಟ್ಸ್ಗಳನ್ನ ಎಲ್ಲಿ ಇಟ್ಕೊತಿದ್ದೀನಿ ಹೇಳಿ?
ಎಲ್ಲಿ
ಮಾತಾಡಿಸ್ತೀನಿ ಇಲ್ಲಿ ಜಾಕೆಟ್ ಒಳಗಡೆ. ಇಲ್ಲ, ಇಲ್ಲೊಂದು ಸ್ವಲ್ಪ ಐತೆ, ಇಲ್ಲೊಂದು ಸ್ವಲ್ಪ ಐತೆ, ನೋಡೋಣ ಯಾರು ಸಿಗಾಕತ್ತಾರೆ ಅಂತ.
ನೋಡ್ತೀನಿ ನೋಡ್ತೀನಿ ಸಿಗಾಕತ್ತಿರೋ ಇಲ್ವೋ ಅಂತ. ಸರಿ ಸರಿ, ಯಾರು ಸಿಗಾಕತ್ತಾರ ನೋಡೋಣ. ಸರಿ,
ನನಗನ್ಸುತ್ತೆ ನಾನಂತೂ ಸಿಗಾಕಲ್ಲ,
ಮೇ ಬಿ ನಾನೇ ಸಿಗಾಕಬೋದು ಅನ್ಸುತ್ತೆ, ಪರವಾಗಿಲ್ಲ ನೋಡೋಣ.
ನೋಡೋಣ ಏನಾಗುತ್ತೆ. ಬನ್ನಿ ಹೋಗೋಣ, ಟೈಮ್ ಆಯಿತು, ಶೋ ಇದೆ.
ಸರಿ ಹೋಗೋಣ. ನಿಮಗೆ ಹೆಂಗ ಅನಿಸ್ತಿದೆ?
ಹೋಯ್ತಿದ್ಯಲ್ಲ, ಹಾಂ, ತಗ್ಲಾಕತ್ತಿದ್ವಿ ಅನಿಸ್ತಿದೆ,
ನಿಮ್ಗೆ ಹೆಂಗ ಅನಿಸ್ತಿದೆ? ನಂಗೂ ಭಯ ಆಗ್ತೈತಿ, ಯಾವತ್ತೂ ಇಷ್ಟು ಭಯ ಆಗಿರ್ಲಿಲ್ಲ. ಡಗ್ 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 ಅನಿಸ್ತೈತೆ.
ತಗ್ಲಾಕತ್ತೀವಿ ಅನಿಸ್ತಿದೆ. ನೋಡೋಣ,
ನನಗೂ ಪಕ್ಕಾ ತಗ್ಲಾಕತ್ತೀವಿ ಅನಿಸ್ತೈತೆ.
ನಡಿ ನಡಿ ನೋಡೋಣ.
ನೋಡೋಣ. ಸರಿ, ನಿಮ್ಗೇನು ಅನಿಸ್ತಿದೆ?
ಅಲ್ಲಿ ಚೆನ್ನಾಗಿ ಬರ್ತಿಲ್ಲ ಅಂತ ಇಲ್ಲಿ ಚೆನ್ನಾಗಿ ತಗೋತಾವಳೆ ಅಷ್ಟೇ.
ಓ, ಟೇಕ್ ಟು ಇದು. ನಿಮ್ಗೆ ಹೆಂಗೆ ಅನಿಸ್ತಿದೆ?
ಅಲ್ಲಿ ಚೆನ್ನಾಗಿ ಬರ್ತಿರ್ಲಿಲ್ಲ ಅಂತ ಮತ್ತೆ ಇನ್ನೊಂದ್ಸತಿ ತಗೋತಾವಳೆ.
ಇಲ್ಲಿ ಬೆಳ್ಳು ಕಾಣಿಸ್ತಾ ಇದೀವಿ ಅದಕ್ಕೆ.
ಸರಿ ಸರಿ ನಡೀರಿ ಬೇಗ, ಶೋಕ್ ಲೇಟ್ ಆಗುತ್ತೆ, ಟಿಕೆಟು ಬುಕ್ ಮಾಡಿಲ್ಲ ಮೇಡಮ್.
ಸರಿ ಬನ್ನಿ ಬನ್ನಿ.
ಹೋಗಿ ಹೋಗಿ ಬೇಗ,
ಇಲ್ಲಿ ಇಲ್ಲಿ
ನಿಮ್ಮದೇ ದುಡ್ಡು ಟಿಕೆಟ್ಗೆಲ್ಲ.
ನಾನೇ ಎಲ್ಲ ಕರ್ಕೊಂಡ್ಬರೋದು ಬನ್ನಿ.
ಹಾಂ, ಇವಾಗಿರೋದು ಮಜಾ.
ಡಗ್ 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 ಡಗ್.
ಅಲ್ಲಿ ಹುಡುಗಿರವ್ರೆ, ಸೆಲ್ಫಿ ತಕ್ಕತ್ತವ್ರೆ.
ಹಾಯ್, ಎಲ್ಲಿ ನಾನು ಹೆಂಗಿದ್ಯಾ ನೋಡು.
ಹೈ ಏನು ಹೈ. ಅದಕ್ಕೆ ಮದುವೆ ಆಗಬೇಡಿ, ನಿಧಾನಕ್ಕಾಗಿ, ಬೇರೆ ಹುಡುಗಿರು ನೋಡೋಕ್ಕಾಗಲ್ಲ.
ಇವ್ರ ಮಾತು ಕೇಳ್ಬೇಡಿ ಆಯ್ತಾ, ಬೇಗ ಮದುವೆ ಆಗಿ.
ಹಾಂ ಆಯ್ತಾಯ್ತು, ಹೋಗು ಹೋಗಿ, ಇವಾಗ ಮಜಾ ಇದೆ ಹೋಗು.
ಇಲ್ಲಿ ಬಂದ್ವಿ.
ಹ್ಞೂ
ಅದು ನಾನೆಲ್ಲ ಐಮ್ಯಾಕ್ಸಲ್ಲಿ ಇದು ಮಾಡಿದ್ದಲ್ಲ, ಸೆಲೆಕ್ಟ್ ಮಾಡಿದ್ದಲ್ಲ ಟಿಕೆಟ್, ಅದು ಬ್ಯಾಕ್ ಹೋಗ್ಬೇಕು, ಆ ಸೀಟ್ ಸಿಗಬೇಕು ಅಂದರೆ ಬ್ಲಾಕ್ ಮಾಡ್ಕೊ ಬಂದಿದ್ದೆ.
ಹ್ಞೂ ನೋಡೋಣ, ಅಲ್ಲಿ ಕಾಣಿಸ್ಲಿಲ್ಲ ಅಂದ್ರೆ. ಸರಿ ಸರಿ.
ಕಾಣಿಸಲ್ಲ ಅನ್ಸುತ್ತೆ, ಟ್ರೈ ಮಾಡೋಣ. ಇಲ್ಲಿ ಹೋಗ್ತಾ ಇದ್ದಾರೆ, ಹೋದ್ರು ಹೋದ್ರು. ಅಯ್ಯೋ, ಇದು ಝೂಮ್ ಬೇರೆ ಸರಿಯಾಗಿ ಆಗ್ತಿಲ್ಲ. ಹ್ಞೂ, ಗೊತ್ತೇ ಆಗಲಿಲ್ಲ. ಅಪ್ಪ ಪಾಸು ನನಗೆ ಡವ ಡವ ಅಂತ ಐತೆ ಎದೆ. ಅಯ್ಯಪ್ಪ,
ಏನಾಯಿತು, ಸಕ್ಸಸ್ಫುಲ್ ಆಯಿತಾ?
ಇದೆಲ್ಲ ಹೋದ್ರು. ನನಗೆ ನಿಜವಾಗ್ಲೂ ಭಯಕ್ಕೆ ಹೆಂಗ್ ಒಳಗೆ ಹೋಗ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಜೋರಾಗಿ ಮಾತಾಡಂಗಿಲ್ಲ, ಏನಿಲ್ಲ, ಅಷ್ಟು ಭಯ ಆಗ್ತಿದೆ. ಹಾ.
ಎಲ್ಲಿ ಏನು ಕೇಳಿಲ್ಲ ನಾನು.
ನೋಡಿ, ಇಲ್ಲಿ ಬ್ಯಾಕ್ಗ್ರೌಂಡ್ ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ ಯಾವಾಗಲೂ.
ಏ, ಚೆನ್ನಾಗಿರುತ್ತೆ ಯಾವಾಗಲೂ. ಮೂವಿಗೆ ಟೈಮ್ ಆಯಿತು, ಬನ್ನಿ.
ಇನ್ನು ಟೈಮ್ ಎಷ್ಟು? ಇನ್ನು 10 ನಿಮಿಷ ಆಯ್ತು.
ಸಕ್ಸಸ್ಫುಲ್ ಆಯ್ತಲ್ಲ?
ಸಕ್ಸಸ್ಫುಲ್ ಐತೆ, ಖುಷಿ ಆಗ್ತಿತ್ತು ಒಂದ್ ಕಡೆ. ನಿಜವಾಗ್ಲೂ ಭಯ, ಹೆಂಗ್ ಹೇಳಿ ನನ್ನ ಎಕ್ಸ್ಪೀರಿಯನ್ಸ್. ಇನ್ನೊಂದು ಬಾಕ್ಸ್ ಅಲ್ಲಿ ಕೆಳಗೆ ಏನು ಅಂತೆ.
ಹಾಂ.
ಅಕ್ಕ, ಸೇಮ್ ಬಾಕ್ಸ್ ಇದೆ ಕೆಳಗೂ ಅಂದೆ.
ಹಾಂ, ಹೋನಾ? ಹಾಂ, ಅದ್ರ
ಈ ಕಡೆ ಇದೆ.
ಯಾವುದು ಅಂತನೂ ಗೊತ್ತಿಲ್ವಲ್ಲೇ.
ಬನ್ನಿ ಒಳಗೆ.
ನಡಿ. ಯಾವ್ದು ಗುಹೆಗೆ ಬರ್ತಿದ್ಯಾ ಏನು?
J12.
ಇಷ್ಟು ಹತ್ರದಲ್ಲಿ ಬಂದಿದ್ದೀವ. ಮ್ಯಾಕ್ಸ್. ಹಾಂ, ನೋಡ್ಬೇಕಿರೋದು ನೀನು. ಸಿಕ್ತಾ?
12 ಇದು. ನಿಂದು ಯಾವುದು ಟಿಕೆಟು?
ನೀನು ನೋಡ್ಬೇಕು ಕಣೆ ಎಲ್ಲ.
ಆ ಕಡೆ 11, ಇದು ನಮ್ಮದು.
ಇದಾ?
ಹ್ಞೂ, ಇವೆರಡು ನಮ್ಮದು. ಹಂಗಲ್ಲ, ಕೈಲಿ ತೋರಿಸ್ಬಿಡು.
ಇಲ್ಲೇ ಇಟ್ಟು ಇಲ್ಲಿ ತೋರಿಸು.
ಬೇಡ ತರೇಶ, ಅಲ್ಲೆಲ್ಲ. ಇಲ್ಲಿ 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 ಇಲ್ಲಿ.
ಅಷ್ಟೇ.
ಕಳ್ಳ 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 ಕಳ್ಳ.
ಅಷ್ಟೇ, ನಂಗೆ ಗೊತ್ತಿಲ್ಲ. ತೆಗಿತಿದ್ದೀರಾ?
ತೆಗಿಯೋಕೆ ಸ್ವಲ್ಪ ಕಷ್ಟ ನಮ್ಮದು, ಲೇಟ್ ಆಗುತ್ತೆ.
ನಿಧಾನಕ್ಕೆ ತೆಗೀರಿ. ಓಪನ್ ಮಾಡಿ.
ನಾನು ಓಪನ್ ಮಾಡಲ್ಲ ಈಗ, ಆಮೇಲೆ ತಿನ್ನೋಣ.
ಆಯಿತು, ಎಲ್ಲಿ ಓಪನ್ ಮಾಡು.
ಹಾಂ,
ಬಿಡು, ಆಯಿತು ಅಲ್ಲಿ.
ಭಯ ಆಗುತ್ತೆ, ಭಯದಿಂದ ಆಚೆ ಬಂದಿಲ್ಲ ಇನ್ನು.
ಸಕ್ಸಸ್. ಸರಿ, ಎಲ್ಲಿ? ಸಕ್ಸಸ್ಫುಲ್.
ಆ ಕಡೆ ಎಲ್ಲ ನೋಡ್ತಾರೆ.
ನೋಡಲಿ ಬಿಡು. ಹ್ಞೂ ಹ್ಞೂ
ಆಯ್ತು. ಇಲ್ಲಿ ಇಲ್ಲಿ ಎಲ್ಲಿಗೆ ಹೋಗಿದ್ರಿ?
ಹಾಂ, ಸುಸ್ಸು. ಬಾ, ಹೋಗೋಣ.
ಹಾ, ನಾನು ಇನ್ನೊಂದ್ಸಲ ನೀರು ಕುಡಿದ್ಬಿಡ್ತೀನಿ.
ಹೀಗೆ ಹೋಗ್ಬೋದಲ್ಲ?
ಎಲ್ಲಿ? ತಡಿ, ನಾನು ನೀರು ಕುಡಿತೀನಿ.
ಹಾಂ, ಹೋಗು.
ಬಾಯಾರಿಕೆ ಆಗ್ತೈತೆ ಜಾಸ್ತಿ.
ಯಾಕೆ, ಆವಾಗಲೇ ಕುಡ್ದಿರ್ಲಿಲ್ವಾ?
ಕೈ ಕೈ ಅಡ್ಡ ಆಯ್ತು.
ಹಾಂ, ಕುಡಿಯೋಗು. ಸ್ಟಾರ್ಟ್ ಆಗತ್ತೆ, ನಡಿಯ ಬೇಗ ಬಾ.
ಕೋಲ್ಡ್ ವಾಟರ್ ಇದೆ, ಬೇಕಾ?
ಹಾಂ, ಕುಡಿದ್ಬಿಟ್ಟು ಕೊಡು.
ಕೋಲ್ಡ್ ವಾಟರ್ ಇದೆ.
ಹ್ಞೂ, ಮೂವಿ ಮುಗೀತು.
ಮೂವಿ ಮುಗೀತು.
ಸಕ್ಸಸ್ಫುಲ್ ಆಗಿ ಸ್ನ್ಯಾಕ್ಸ್ನೆಲ್ಲ ತಗೊಂಡೋದು.
ಸಕ್ಸಸ್. ತಿಂದ್ವಿ ಕೂಡ.
ಒಂದೊಂದೆಲ್ಲ ಮಾಡ್ಸೋದು ಇವಳು.
ನಾನೇನು ಮಾಡಿಸಿಲ್ಲ.
ಫುಲ್ಲು ಬೈದಲ್ಲೇ ತಗೊಬಂದ್ಲು. ಹೇಗೋ ಆಯಿತು. ಸೊ ಇದೇ ಥರ ಬೇರೆ ಚಾಲೆಂಜಸ್ಗಳು ಏನಾದರೂ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ಮಾಡೋಣ.
ಕಾರ್ ಹಿಂದೆ ಬರ್ತೈತೆ, ಸೌಂಡ್ ಬರ್ತಾ ಇದೆ.
ಕಾರ್ ಮುಂದೆ ಬರ್ತಿರೋದು, ಹಿಂದೆ ಅಲ್ಲ.
ಹಿಂದೆನೂ ಬರ್ತಿದೆ ನೋಡಿ ಅಲ್ಲಿ ಲೈಟ್.
ಈ ಕಡೆ ಬಾ, ಆಯಿತು ಮುಂದೆ.
ಸರಿ ತಡೀರಿ, ನಾನೇನೋ ಹೇಳ್ಬೇಕು ಅಂತಿದ್ದೆ, ಎಲ್ಲ ಮರ್ತೋಗುತ್ತೆ ಇವರಿಂದ.
ಹೇಳು.
ನಮ್ಮ ಚಾನಲಿಗೆ ಹೊಸಬ್ರಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಾಧನೆ ಮಾಡ್ಬಿಟ್ಟು ಬಂದಿದ್ದಾಳೆ.
ಸಾಧನೆ ಮಾಡಿದ್ದೀನಿ ಇವತ್ತು, ಅದಕ್ಕಾದ್ರೂ ಒಂದು ಲೈಕ್ ಕೊಡಿ.
ಭಯ ಭಯ, ಫುಲ್ ಭಯ ಆಗ್ಬಿಟ್ಟಿತ್ತು ಮೇಡಮ್ ಅವ್ರಿಗೆ.
ಸರಿ ಈಗ.
ಸರಿ, ನೋಡೋಣ.
ಬಾಯ್ ಬಾಯ್.
ಬಾಯ್.